ಅಂದರೆ ಅಥರ್ವಣವೇದ, ಋಗ್ವೇದ, ಯಜುರ್ವೇದ, ಸಾಮವೇದ. ಆ ಸಾಮವೇದ ಏನು ಗೊತ್ತಾ? ತನ್ನ ಕರಳು ಪರಮೇಶ್ವರನ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ಕರಳು ಹೀಗೆ ಮೇಲೆ ಕಿತ್ತು 12 ಸ್ಟ್ರಿಂಗ್ ಗಿಟಾರ್ಸ್ ಇರಲ್ವ, ಹಾಗೆ ಆ ಕರಳನ್ನು ಕಿತ್ತಾಗ 12 ಥರ ಅದನ್ನು ಲೇಯರ್ಸ್ ಮಾಡ್ತಾನೆ. ಅದರಲ್ಲಿ ಆತ್ಮನ್ ಆ ಉ ಅಂದರೆ ಆ ನೋವಲ್ಲಿ ಇದನ್ನು ಸಂಗೀತವನ್ನು ಬಾರಿಸಿದ್ದೆ ಸಾಮವೇದ ಆಗುತ್ತೆ. ಈ ಸಾಮವೇದ ಸೃಷ್ಟಿ ಮಾಡಿದ್ದೆ ರಾವಣ ಆಗಿರೋದ್ರಿಂದ ಅವನಿಗೆ 4 ವೇದ ಪುರುಷದಲ್ಲಿ ಒಂದು ವೇದ ಪುರುಷ ಸ್ವತಃ ರಾವಣನಿಗೆ ಆ ಔಸ್ಥಾನವನ್ನು, ಸ್ಥಾನ ಮಾನ ಗೌರವವನ್ನು ಕೊಟ್ಟಿರೋದು. ಅದಕ್ಕೆ ರಾವಣನ ಈ ಬ್ರಾಹ್ಮಣರೆಲ್ಲ ನಾವೆಲ್ಲ ಪೂಜೆ ಪುನಸ್ಕಾರ ಮಾಡಬೇಕು ಅಂದರೆ ರಾವಣನ ಪೂಜೆ ಮಾಡಬೇಕು ಮೊಟ್ಟ ಮೊದಲು ಅಂತ. ಇವತ್ತಿಗೂ ರಾಮೇಶ್ವರದಲ್ಲಿ ರಾಮನ ವಿಗ್ರಹ, ಪಾರ್ವತಿ ಪರಮೇಶ್ವರನ ರಾಮೇಶ್ವರದ ರಾಮಲಿಂಗೇಶ್ವರನ್ನ ಎತ್ಕೊಂಡು ಹೋಗಬೇಕು ಅಂದರೆ ರಾವಣನ ವಿಗ್ರಹದ ಎತ್ಕೊಂಡು ಹೋಗ್ತಾರೆ. ಉತ್ತರ ಭಾರತದಲ್ಲಿ ಉಜ್ಜಯಿನಿ ಪಕ್ಕದಲ್ಲಿರ್ತಕ್ಕಂಥ ಈಶ್ವರನ್ನ ಪರಿಪೂರ್ಣ ಗಂಗಾಧರೇಶ್ವರನ್ನು ಅಲ್ಲಿಂದ ಎತ್ಕೊಂಡು ಹೋಗ್ತಾರೆ. ದ್ವಾರಕಾಪುರಿನಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಪೂಜೆ ಮಾಡ್ತಾ ಇದ್ದ ಒಂದು ವಿಶೇಷವಾಗಿರ್ತಕ್ಕಂಥ ಈಶ್ವರನ ಸಂಕಲ್ಪ ಮಾಡಿರೋದು, ಅಲ್ಲೂ ರಾವಣೇಶ್ವರನ್ನ ಸಂಕಲ್ಪ ಮಾಡಿಕೊಂಡು ರಾವಣನ ವಿಗ್ರಹ ಅಂದರೆ ಉತ್ಸವ ಮೂರ್ತಿನೇ ಎತ್ಕೊಂಡು ಹೋಗೋ ಥರ ಪಾರ್ವತಿ ಪರಮೇಶ್ವರನ ಇದೆಲ್ಲ ಕಡೆಯೂ ಮಾಡಿರ್ತಕ್ಕಂಥ ರಾವಣನ ಗೌರವಕ್ಕೋಸ್ಕರ ಅಂತ. ರಾವಣ ಬಹಳ ಮೇಧಾವಿ, ಸಾಕ್ಷಾತ್ ಜಯ ವಿಜಯರಲ್ಲಿ ಒಬ್ಬನಾಗಿರ್ತಕ್ಕಂಥವನು. ಇಂಥ ರಾವಣ ಪೂಜೆ ಕರೆಸ್ತಾರೆ. ಆ ಸಂತೋಷ. ಅವಳ ಹೆಂಡತಿ ಕೈಕಸಿ ವಿಶೇಷವಾಗಿರ್ತಕ್ಕಂಥ ರಾಕ್ಷಸಿಯಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ರಾಕ್ಷಸ ವಂಶ ಅವರದ್ದು ಇದ್ದೇ ಇರುತ್ತೆ. ಅಲ್ಲಿರ್ತಕ್ಕಂಥ ಕಶ್ಯಪ ಋಷಿಗಳ ಅನುಗ್ರಹವನ್ನು ಬಂದಿರತಕ್ಕಂಥ ಬ್ರಾಹ್ಮಣತ್ವನ ಬಂದಿರುತ್ತೆ. ಎರಡೂ ಸೇರಿರ್ತಕ್ಕಂಥ ಅವಕಾಶ ಆಗುತ್ತೆ. ರಾಕ್ಷಸ ಅಂಶದಲ್ಲಿ ರಾವಣ ಆಗ್ತಾನೆ, ಆದರೆ ಪರಿಪೂರ್ಣವಾಗಿರ್ತಕ್ಕಂಥ ಬ್ರಾಹ್ಮಣತ್ವ ನನಗಿದೆಯಲ್ಲ ಅಂತ ಕಿರೀಟ ಇಟ್ಟುಬಿಟ್ಟು ಬ್ರಾಹ್ಮಣ ವೇಷದಲ್ಲಿ ಬರ್ತಾನೆ, ಪೂಜೆ ಒಪ್ಕೊತಾನೆ, ಗೃಹ ಪ್ರವೇಶ ಅವನೇ ಸ್ವತಃ ಮಾಡ್ತಾನೆ. ಪರಮೇಶ್ವರ ಪಾರ್ವತಿದು ಗೃಹ ಪ್ರವೇಶ ಎಲ್ಲಿ? ಸಮುದ್ರ ಮಧ್ಯದಲ್ಲಿ. ಭಾಳ ಸಂತೋಷ, ಚೆನ್ನಾಗಿ ಗೃಹ ಪ್ರವೇಶ ಆಯಿತು. ಗೃಹ ಪ್ರವೇಶ ಎಲ್ಲ ಆಯಿತು, ಹಣ್ಣು ಹಂಪಲಾಯಿತು, ಜನಗಳೆಲ್ಲ ಗೆಸ್ಟೆಲ್ಲ ಬಂದರು, ಅವರಿಗೆಲ್ಲ ಏನೇನು ಗಿಫ್ಟ್ ಕೊಡಬೇಕು ನಮಸ್ಕಾರ ಮಾಡಿದ್ರು. ಆದರೆ ಅವಳ ಮನೆ ದೇವ್ರ ಮನೇನ ನೋಡಿರಲ್ಲ ಯಾರೋ ರಾವಣ. ದೇವ್ರ ಮನೆ ಒಂದ್ಸರಿ ನೋಡಬೇಕು ಅಂತಾನೆ, ತಿರುಗಿ ಹೋಗ್ತಾನೆ, ನೋಡ್ತಾನೆ. ಇವಳು ಪಾರ್ವತಿ ಅಲ್ವಾ, ಇವನು ಕೇಳ್ಕೊಳ್ಳೋದೇನು, ಪರಮೇಶ್ವರ ಸದಾಕಾಲ ನನಗಿರಲಿ ಅಂತ. ಆದರೆ ಆ ಪರಮೇಶ್ವರನ ಆತ್ಮಲಿಂಗ ಇವಳು ಪಕ್ಕದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾಳೆ. ಅದೇ ಅವಳ ಮನೆ ದೇವ್ರ ಮನೆ. ಅದನ್ನು ನೋಡ್ಬಿಟ್ಟು ಏನು ಆನಂದವಾಗುತ್ತೆ. ಆ ಲಿಂಗನ ನೋಡ್ತಾ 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 ಅವನಿಗೆ ಸಂತೋಷವೋ ಸಂತೋಷ. ಸರಿ, ಹೀಗೆ ಕಣ್ಣಲ್ಲಿ ದೃಷ್ಟಿ ಇಟ್ಟಿರ್ತಾನೆ, ತಲೆಯಲ್ಲಿ ಒಂದು ಒಳ್ಳೆ ಕ್ಯಾಲ್ಕುಲೇಷನ್ ಹಾಕ್ಕೊತಾನೆ. ಪಾರ್ವತಿ ಪರಮೇಶ್ವರಲ್ಲಿ ಕೂತ್ಕೊತಾರೆ, ಇವನು ಬಂದಿದ್ದಾನೆ, ಅವನಿಗೊಂದು ಒಳ್ಳೆ ಉಪಾಯದಾನ ಕೊಡಬೇಕು, ಭಾಳ ಸಂತೋಷ, ಚೆನ್ನಾಗಿ ಮಾಡಿದ್ದಾರೆ ಪೂಜೆ, ಇವನಿಗೆ ಹಣ್ಣು ಹಂಪಲ ಕೊಟ್ಟು ಕಳಿಸ್ಬೇಕು ಅಂತ ಭಾಳ ಸಂತೋಷ ಕರೀತಾರೆ, ಏನೇನು ಬೇಕು ಕಾಣಿಕೆ ಅಂತ. ಇವಳು ಸುಮ್ಮನೆ ಇರಬಾರ್ದ ಪಾರ್ವತಿ, ಅವಣ ನಿನಗೇನು ಬೇಕು ಹೇಳು ಅಂತಾನೆ. ಪರಮೇಶ್ವರ ಹೇಳ್ತಾನೆ, ನಾವೇನು ಕೊಡ್ತೀವೋ ಅವ್ನು ಸ್ವೀಕರಿಸಬೇಕು, ಅನ್ಯತಾ ಈ ಥರ ಎಲ್ಲ ತಪ್ಪು ಮಾಡೋಕ್ಕೆ ಹೋಗಬೇಡ, ಏನು ಬೇಕು ಅಂತ ಅವ್ನು ಕೇಳಬೇಡ ಅಂತಾರೆ. ಸುಮ್ಮನೆ ಇರ್ರಿ ಪಾಪ, ಇಷ್ಟೆಲ್ಲ ಕಷ್ಟಪಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ, ಇರಲಿ ಪರವಾಗಿಲ್ಲ, ಹೇಳು ರಾವಣ ನಿನಗೇನು ಬೇಕು ಅಂತ. ಅಮ್ಮ ನೀನು ಮಾತು ಕೇಳ್ತಾ ಇದೀಯ, ನಾನು ಖಂಡಿತ ಕೇಳ್ತೀನಿ, ಆದರೆ ನೀನು ಮಾತು ಕೊಡು, ಕೇಳಿದ್ದಿಲ್ಲ ಅನ್ಬಾರ್ದೋ ಅಂತ.
ಛೇ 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 ಛೇ, ಸುಮ್ಮನೆ ಇರು ಪಾರ್ವತಿ ಅಂತ ಪರಮೇಶ್ವರ ಹೇಳ್ತಾ ಇರ್ತಾನೆ. ಆದರೂ ಸಹ ಪಾರ್ವತಿ ಪರವಾಗಿಲ್ಲ ಇರ್ರಿ, ಆಯ್ತು ರಾವಣ, ನಾನು ಮಾತು ಕೊಡ್ತಾ ಇದ್ದೀನಿ, ನೀನು ಏನು ಕೇಳಿದ್ರು ಕೊಡ್ತೀನಿ. ಈ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿರ್ತಕ್ಕಂಥ ಗೃಹ ಪ್ರವೇಶ ಆಗಿರ್ತಕ್ಕಂಥ ಮನೆ ನನಗೆ ಬರ್ಕೊಡಿ ಅಂತಾನೆ, ನನಗೆ ಧಾರೆ ಏರಿರಿ ಅಂತಾನೆ, ನನಗೆ ಪೂರ್ತಿಯಾಗಿ ಸ್ವಯಂ ಪಾಕವಾಗಿ ಏನು ಕೊಡ್ತೀರ, ಹಣ್ಣು ಹಂಪಲ ಕೊಡ್ತೀರಲ್ಲ ಹಾಗೆ ನನಗಿದು ಉಪದಾನವಾಗಿ ಕೊಟ್ಬಿಡಿ ನನಗೆ ಅಂತಾನೆ. ಹೌದಾ ಅಂತ ಕೇಳಿದಾಗ ಪಾರ್ವತಿ ನೊಂದ್ಕೊಂಡು ಬೇಜಾರು ಮಾಡಿ ಆದರೂ ಸಹ ಹತ್ತು ಕರೆದು ಕೊನೆಗೆ ನಾನು ಹೇಳಿಲ್ಲ ಪಾರ್ವತಿ, ಅವನು ಕೇಳಿದ್ ಕೊಡಬೇಡ, ನೀನಾಗಿ ನೀನು ಕೊಡೆ ಅಂದರೂ ಕೇಳಿಲ್ಲ ನೀನು, ಸರಿ ಕೊಟ್ಟು ಅಂತಾನೆ. ಆವಾಗ ಧಾರೆ ಎರೆದು ಅದನ್ನು ಕೊಟ್ಟುಬಿಡ್ತಾನೆ. ಅದೇ ರಾವಣ ಇದ್ದಿದ್ದ ಜಾಗ ಸ್ವಯಂ ಲಂಕಾ. ಅದಕ್ಕೆ ಲಂಕೆನಲ್ಲಿ ರಾವಣ ಏನಿದ್ದೋ ಅದು ಪಾರ್ವತಿ ಕಟ್ಸ್ಕೊಂಡಿರ್ತಕ್ಕಂಥ ಮನೆ ತನಗಿರೋಕ್ಕೋಸ್ಕರ. ಆದರೆ ಕೊನೆಗೂ ಶನಿ ದೃಷ್ಟಿ ಹೆಂಗಿದೆ ಅಂದರೆ ಪಾರ್ವತಿಗೂ ತಪ್ಪಿಲ್ಲ ಶನಿ ಕಾಟ ಅನ್ನೋಕ್ಕೆ. ಆಗ ಈ ವಿಚಾರ ಯಾಕೆ ಬಂತು ಅಂದರೆ, ನಾನು ಏನು ಹೇಳಿದೆ ಚಿಕ್ಕಮಂಗ್ಳೂರಲ್ಲಿ ಕೊಪ್ಪ ಅಂತ, ಆ ಕಮಂಡ್ಲ ಗಣಪತಿ ಅಂತ ಆ ಜಾಗಕ್ಕೆ ಇನ್ನೊಂದು ಹೆಸರು ಇನ್ನೇನು ಅಲ್ಲ, ಪಾರ್ವತಿ ಸಂಕಲ್ಪ ಮಾಡಿರ್ತಕ್ಕಂಥ ಶನಿದೋಷ ಪರಿಹಾರ ಕ್ಷೇತ್ರವೂ ಅದೇನೇ. ಯಾರ್ಯಾರಿಗೆ ಶನಿದೋಷ ಇದೆಯೋ ಅವರೆಲ್ಲ ಚಿಕ್ಕಮಗಳೂರು ಕೊಪ್ಪಾಗಿ ಹೋದರೆ ಕಮಂಡ್ಲ ಗಣಪತಿಯಿಂದ ಕೇಳಿದ್ರೆ 3000 ವರ್ಷದಿಂದ ಬರ್ತಾ ಇರ್ತಕ್ಕಂಥ ನೀರಿನಲ್ಲಿ ಸ್ನಾನವನ್ನು ಮಾಡಿದ್ರೆ ಶೃಂಗೇರಿ ಸಂಸ್ಥಾನಕ್ಕೆ ಸೇರಿಸ್ಕೊಂಡಿರ್ತಕ್ಕಂಥ ಈ ದೇವಸ್ಥಾನ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ. ಮನೆಗೆ ಅಲ್ಲಿ ಹೋದಾಗ 5 ಲೀಟ್ರ್ ಕ್ಯಾನಲ್ಲಿ ನೀರು ತೊಗೊಂಬನ್ನಿ, ವಿಶೇಷವಾಗಿ ತೊಗೊಂಬಂದು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೇಲಿ ದಿನ ಅಡುಗೆಗೆ ಹಾಕ್ಕೊಂಡು ಸ್ವೀಕರಿಸಿ, ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಹಬ್ಬದ ಅಡುಗೆಯಲ್ಲಿ ವಿಶೇಷವಾಗಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ಅಮಾವಾಸ್ಯೆ ಪೌರ್ಣಿಮೆಗೆ ಮನೆಗೆ ಪ್ರೋಕ್ಷಣೆ ಮಾಡಿ, ನಿಮ್ಮ ಮನೆ ಶಾಶ್ವತವಾಗಿ ಶನಿ ದೋಷದಿಂದ ಮುಕ್ತಿಯಾಗಿ ಪಡೀತಕ್ಕಂಥ ಅವಕಾಶ. ಫಸ್ಟು ತಿರುನಲ್ಲಾರು, ಸೆಕೆಂಡ್ ಉತ್ತರ ಭಾರತದಲ್ಲಿರ್ತಕ್ಕಂಥ ತಿರುನಾಗೇಶ್ವರಂ ವಿಶೇಷ ಅನುಗ್ರಹ ಪಡೆಯಬೇಕಾದ್ರೆ ಶನಿ ಶಿಂಗ್ನಾಪುರ. ಅದ್ರ ಆದಮೇಲೆ ಇಲ್ಲಿರ್ತಕ್ಕಂಥದ್ದೇನೋ ಕಮಂಡ್ಲ ಗಣಪತಿ ಚಿಕ್ಕಮಗಳೂರು ಕೊಪ್ಪ. ಇದು ಗಣಪತಿ ವಿಶೇಷತೆ. ಸೊ ಗಣಪತಿನೇ ಸ್ವತಃ ಶನಿ ದೋಷವನ್ನು ಓಡಿಸ್ತಕ್ಕಂಥವನು ಏನಾದರೂ ಇದ್ದರೆ ಅದು ಗಣಪತಿ ಮಹಿಮೆಯಲ್ಲಿ ಈ ಒಂದು ವಿಶೇಷತೆ. ಅದಕ್ಕೋಸ್ಕರ ಈ ಕ್ಷೇತ್ರ ನಿಮಗೆ ಗಣಪತಿ ಮಹಿಮೆಯಲ್ಲಿ ಯಾಕೆ ಹೇಳಿದೆ ಅಂದರೆ, ರಾವಣೇಶ್ವರನ ಕಥೆಯಲ್ಲಿರ್ತಕ್ಕಂಥ ಸೀತಾಂಬನವರು ಹೇಗೆ ಅಪಹರಿಸ್ತಾನೋ ಅದೇ ಸಲ ಮೃಗವಧೆ ಆಗಿದ್ದ ಜಾಗನೂ ಅದೇನೆ. ಅದೇ ಥರ ರಾವಣೇಶ್ವರ ಸ್ವತಃ ಗೃಹಪ್ರವೇಶ ಮಾಡಿರೋ ಪಾರ್ವತಿ ಮನೆಯನ್ನು ತೊಗೊಂಬಿಟ್ಟಾಗ ಇವಳು ಅನ್ಯಥಾ ಶರಣಮತಿ ಶನಿ ದೋಷ ನನಗೂ ಬಿಟ್ಟಿಲ್ಲ ಅಂಥೇಳಿ 7.5 ನಡೀತಾ ಇದೆ ಅಂತ ಪಾರ್ವತಿ ಏನು ಮಾಡಿದಾಗ ಅಲ್ಲಿ ಸಂಕಲ್ಪ ಮಾಡಿಕೊಂಡು ಶನಿದೋಷ ವಿಮೋಚನೆಯನ್ನು ಪಡೆದಿರ್ತಕ್ಕಂಥ ಕ್ಷೇತ್ರವೋ ಇದೇ ಕಮಂಡ್ಲ ಗಣಪತಿ. ಅದಕ್ಕೆ ಗಣಪತಿ ಎಷ್ಟು ವಿಶೇಷ ಅಂದರೆ, ಯಾರು ಗಣಪತಿನ ಪೂಜೆ ಮಾಡ್ತಾರೆ, ಯಾರು ಆಂಜನೇಯನ ಪೂಜೆ ಮಾಡ್ತಾರೆ, ಸದಾಕಾಲದಲ್ಲಿ ಶಾಶ್ವತವಾಗಿ ನಾನು ಅವರ ತಂಟೆಗೆ ಹೋಗಲ್ಲ ಅಂತ ಆಶೀರ್ವಾದ ಮಾಡ್ತಾನೆ ಶನೇಶ್ವರ. ಅದಕ್ಕೆ ಅಂಥ ಶನೇಶ್ವರನಿಗೆ ಮಹಾಕಾಳಿ ಒಂದು ಮಂತ್ರವನ್ನು ಹೇಳ್ತಾಳೆ. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಬನ್ನಿ ಮರದ ಹತ್ರ ಹೋದಾಗ ಗಣಪತಿ ಸಂಕಲ್ಪ ಮಾಡಿ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಬನ್ನಿ ಮರ ಸೂರ್ಯ ಮುಳುಗದ ಮೇಲೆ ಜ್ಞಾಪಕ ಇಟ್ಕೊಳ್ಳಿ. ಆಗ ನೀಲಾಂಬರೋ ನೀಲವಪುಹು ಕಿರೀಟಿಹಿ ಗೃಧ್ರ ಸ್ಥಿತಿಶ್ಚಾಪಕರೋ ಧನುಷ್ಮಾನ್ ಚತುರ್ಭುಜ ಸೂರ್ಯಸುತಃ ಪ್ರಶಾಂತಃ ಸಚಾಸ್ತು ಮಹ್ಯಂ ವರ ಮಂದಾಗಮಿ.
ಈ ಮಂತ್ರವನ್ನು ಹೇಳಿ 9 ಪ್ರದಕ್ಷಿಣೆ ಮಾಡಿದ್ರೆ ಇಷ್ಟಾರ್ಥ ಫಲ ಸಿದ್ಧಿಯಾಗತ್ತೆ. ಬನ್ನಿ ಮರದ ಕೆಳಗೆ ಗಣಪತಿ ಪೂಜೆಯನ್ನು ಮಾಡಬೇಕು. ಬಿಳಿ ಎಕ್ಕದ ಗಿಡನ ಯಾವತ್ತಿದ್ದು ಜ್ಞಾಪಕ ಇಟ್ಕೊಳ್ಳಿ, ಪ್ರತಿ ಅಮಾವಾಸ್ಯೆ ಪ್ರತಿ ಪೌರ್ಣಮಿ ಯಾವತ್ತೂ ಅದು ಬೆಳೀತಾ ಹೋಗುತ್ತೆ. ಬಿಳಿ ಎಕ್ಕದ ಗಿಡದ ಒಂದು ವೈಶಿಷ್ಟ್ಯತೆ. ಈ ಕಥೆಯಲ್ಲಿ ಏನು ಹೇಳಂದರೆ, ಸೂರ್ಯನಾರಾಯಣ ಸ್ವತಃ ಆ ಮರದಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು, ಅದನ್ನೇ ಅರ್ಕ ಮಹಾಗಣಪತಿ ಅಂತ ಕರೀತಾರೆ. ಗಣಪತಿ ಜೊತೆಗೆ ಅರ್ಕ ಗಣಪತಿ ಅಂತಲೂ ಕರೀತೀವಿ. ಅದಕ್ಕೆ ಬಿಳಿ ಎಕ್ಕದ ಗಿಡದಲ್ಲಿ, ಬಿಳಿ ಎಕ್ಕದ ಬೇರಲ್ಲಿ, ಬಿಳಿ ಎಕ್ಕದಲ್ಲಿ ತಾನೇಗೆ ಗಣಪತಿ ಆವಿರ್ಭವಿಸ್ತಾರಂತೆ. ಯಾವಾಗ? 32 ವರ್ಷ ಆದರೆ, 32 ದಿನ ಅಲ್ಲ, 32 ವರ್ಷ ಆದರೆ, 32 ಅಮಾವಾಸ್ಯೆ, 32 ಪೌರ್ಣಿಮೆ, 32 ಅಮಾವಾಸ್ಯೆ, 32 ಪೌರ್ಣಿಮೆ ಎಷ್ಟಾಯಿತು? ಪೂರ್ತಿಯಾಗಿ 64. ಒಂದು ಮಂಡಲಾಕಾರದಲ್ಲಿ ಆದಾಗ ಆ ಗಣಪತಿ ಕೆಳಗಡೆ ಇರೋ ಬೇರು ನೀವು ತೆಗೆದ್ರೆ ಗೊತ್ತಾಗತ್ತೆ, ಗಣಪತಿನೇ ಸ್ವತಃ ಬಂದ್ಬಿಡ್ತಾನೆ. ಸೊಂಡ್ಲು, ದಂತ, ಕಿರೀಟ, ಮುಖ ಎಲ್ಲ ಬರುತ್ತೆ. ಇದರಿಂದ ಗಣಪತಿ ಉಪಾಸನೆ ಮಾಡ್ಕೊಳ್ಳೋರು ಭಾಳ ಜನ ಇದ್ದಾರೆ. ಯಂತ್ರ ಮಂತ್ರ ತಂತ್ರಕ್ಕೆ ದೋಷಕ್ಕೆ ಪರಿಹಾರ ಆಗುತ್ತೆ. ಯಾವ ಕಾಲಕ್ಕೂ ಹೊರಗಡೆ ದೃಷ್ಟಿ ಕಲ್ಲಡಿ ಪಟ್ಟಾಲು ಕನ್ನಡಿ ಪಟ್ಟ ಕಲ್ಲು ಏಟು ತಡಿಬೋದಂತೆ, ಕಣ್ಣು ದೃಷ್ಟಿ ತಡ್ಕೊಳಕ್ಕಾಗತ್ತೆ. ಅದಕ್ಕೆ ಹೊರಭಾಗದಲ್ಲಿರ್ತಕ್ಕಂಥ ದೃಷ್ಟಿ ಕೂಡ ಯಾವ ಕಾಲಕ್ಕೂ ಬರದೇ ಇರಲಿ ಅಂತ ಒಂದು ರಕ್ಷಾ ಕವಚವಾಗಿ ಬಿಳಿ ಎಕ್ಕದ ಗಿಡ. ಅದಕ್ಕೆ ಯಾರಾದರೂ ಮಕ್ಕಳು ಓದದೇ ಇದ್ದವರು ಅಥವಾ ದಡ್ಡ ಶಿಖಾಮಣಿಗಳಾಗಿರ್ತಾರೆ, ನೆತ್ತಿ ಬಂದಿರುತ್ತೆ ಅಂತ ಇರ್ತಾರೆ, ಅಂಥವರೆಲ್ಲ 12 ಪ್ರದಕ್ಷಿಣೆ ಹಾಕಿಸಿ 2 ಹೂ ತೊಗೊಂಬಂದು ಗಣಪತಿ ಗಿಡಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮರು ಜಾಸ್ತಿ, ಗಣಪತಿಗೆ ಬಿಳಿ ಎಕ್ಕದ ಗಿಡಕ್ಕೆ 12 ಪ್ರದಕ್ಷಿಣೆ, 2 ಹೂ ತಂದು ಗಣಪತಿ ಗಿಡಿ. ಪ್ರತಿ ಮಂಗಳವಾರ, ಪ್ರತಿ ಗುರುವಾರ, ಪ್ರತಿ ಪಂಚಮಿ ದಿವಸ ಮಾಡ್ಬೋದು. ಇಲ್ಲ ಪ್ರತಿನಿತ್ಯ ಮಾಡಬೇಕು ಅಂದರೆ ಮಂಗಳವಾರದಿಂದ ಶುರು ಮಾಡ್ಬೋದು. ಗಣಪತಿ ಮೂಲಾಧಾರ ಶ್ಲೋಕವನ್ನು ಹೇಳ್ಕೊಂಡಾಗ ನೀವು ಪ್ರಾರ್ಥನೆ ಮಾಡಬೇಕಾದ್ರೆ ಜಂಬೂ ಅನುಗ್ರಹ ಗಣಪತಿ ಅಂತ ಪ್ರಾರ್ಥನೆ ಮಾಡಬೇಕು. ಜಂಬೂ ಗಣಪತಿ ಅಂತ ಎಲ್ಲಿರ್ತಾನೆ ಅಂದರೆ ಸೆಗಣಿಯಲ್ಲಿ ವಿಶೇಷವಾಗಿ ಗಣಪತಿಯನ್ನು ಮಾಡಿ ಪೂಜೆ ಮಾಡಿದ್ರೆ ವಿಶೇಷತೆ. ಇವತ್ತಿಗೂ ಮೈಸೂರು ಮಹಾರಾಜರು ಯಾವ ಕಾಲದಿಂದಾನೋ ವಿಕ್ರಮಾದಿತ್ಯನ ಕಾಲದಿಂದ, ಕೃಷ್ಣದೇವರ ಕಾಲದಿಂದ, ಗೊಲ್ಲ ಕೃಷ್ಣನ ವಂಶಸ್ಥರಾಗಿರ್ತಕ್ಕಂಥ ಈ ವಂಶಸ್ಥರು ಜಯಚಾಮರಾಜ ಒಡೆಯರಿಂದನೋ ಇವತ್ತು ಗಣಪತಿಯನ್ನು ರತ್ನಗರ್ಭ ಗಣಪತಿ ಅಂತ ಹೇಗೆ ಶೃಂಗೇರಿಯಲ್ಲಿ ಪೂಜೆ ಮಾಡ್ತಾರೆ, ಹಾಗೆ ಈ ವಿಶೇಷವಾಗಿರೋ ಗಣಪತಿನ ನಾನೇ ಲದ್ದಿಯಲ್ಲಿ ಮಾಡಿ ಕೆಂಪು ವಸ್ತ್ರವನ್ನು ಸುತ್ತಿ ಗಣಪತಿ ಪೂಜೆಯನ್ನು ಮಾಡ್ತಾರೆ. ಆ ಗಣಪತಿ ಎಷ್ಟು ಬೇಗ ಒಲಿತಾನೆ ಅಂದರೆ ಅಷ್ಟು ವಿಶೇಷ. ಅದಕ್ಕೆ ಗಜ ಪೂಜೆ ಮಾಡಬೇಕು ಅಂತ ಹೇಳೋದು ಇದೇ ಶ್ರೇಷ್ಠತೆ. ಆನೆಗೆ ಎಷ್ಟು ಪೂಜೆ ಮಾಡ್ತೀವೋ ಗಣಪತಿ ಅಷ್ಟೇ ಪೂಜೆ ಮಾಡಿದಷ್ಟು ಫಲವನ್ನು ಅವನು ಕೊಡ್ತಾನೆ. ಈ ಗಣಪತಿ ನಾವು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಗೌರಿ ಗಣೇಶ ಹಬ್ಬದಲ್ಲಿ ಎಷ್ಟು ವಿಶೇಷತೆ ಅಂದರೆ ಗೌರಿ ಮತ್ತು ಗಣಪತಿ ಇಷ್ಟಾರ್ಥ ಫಲಗಳನ್ನು ಸಿದ್ಧಿ ಮಾಡ್ತಕ್ಕಂಥ ಅವಕಾಶಗಳನ್ನು ಮಾಡ್ತಾರೆ. ಗಣಪತಿ ಇನ್ನೊಂದೇನು ಅಂದರೆ ಕೆಳಗಡೆ ಪಾತಾಳದಲ್ಲಿರ್ತಕ್ಕಂಥ ಗಣಪತಿ ಎಲ್ಲಾದರೂ ಇದ್ದರೆ ಕಾಳಹಸ್ತಿಯಲ್ಲಿರ್ತಾನೆ. ನೀವು ಒಂದು ಗಾಡಿ ತೊಗೋಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂಕಲ್ಪ ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ಪಾತಾಳದಲ್ಲಿರ್ತಕ್ಕಂಥ ಭೂದೇವಿನ ಸಂಕಲ್ಪ ಮಾಡಿಕೊಂಡು ಗಣಪತಿ ಭೂದೇವಿ ಸ್ಮರಣೆ ಮಾಡೋದು ಇಡೀ ಜಾಗದಲ್ಲಿ ಅದು ಅಂದರೆ ಅದು ಕಾಳಹಸ್ತಿಲಿ. ಜ್ಞಾಪಕ ಇಟ್ಕೊಳ್ಳಿ, ನೀವು ವೆಹಿಕಲ್ ಟೈರ್ ಒಂದು ಸೈಕಲ್ ಟೈರ್ ಇಲ್ಲ ಒಂದು ಗಾಡಿ ಕನಸಲ್ಲಿ ಮನಸ್ಸಲ್ಲಿ ನೆನೆಸ್ಕೊಂಡು ಬರಲೇಬೇಕು ಅಂದರೆ ಬುಧ ಚೆನ್ನಾಗಿರಬೇಕು, ಕೇತು ಚೆನ್ನಾಗಿರಬೇಕು. ಈ ಎರಡೂ ಇದ್ದರೆ ವೆಹಿಕಲ್ ಪ್ರಾಪ್ತಿ, ಅಂದರೆ ಗಾಡಿ ಪ್ರಾಪ್ತಿ. ಅಂಥ ಒಂದು ಗಾಡಿ ನಿಮಗೆ ಬುಧ ಚೆನ್ನಾಗಿರಬೇಕು, ಕೇತು ಚೆನ್ನಾಗಿರಬೇಕು ಅಂದರೆ ಗಾಡಿಗಳನ್ನ ಕೊಂಡ್ಕೊಂಡ ಮೇಲೆ ಪೂಜೆ ಮಾಡೋದು ಕಾಳಹಸ್ತಿನಲ್ಲಿ. ಕಾಳಹಸ್ತಿ ಪೂಜೆ ಮಾಡೋಕ್ಕಾಗದೇ ಇದ್ದರೆ ಎಲ್ಲಿ ಪಾತಾಳದಲ್ಲಿ ಗಣಪತಿ ಇರ್ತಾನೋ ಆ ಜಾಗದಲ್ಲಿ. ಅದಕ್ಕೆ ಪಾತಾಳ ಗಣಪತಿ ಬೆಂಗಳೂರಲ್ಲಾದರೂ ಇದೆ. ಅದು ಎಲ್ಲಿರ್ತಕ್ಕಂಥದ್ದು? ಮ್ಯೂಸಿಯಂ ರೋಡಲ್ಲಿ, ಕಸ್ತೂರಿಬಾ ರೋಡಲ್ಲಿ ಇದೆ. ಮಲ್ಯ, ವಿಜಯ ಮಲ್ಯ ಅಂತ ಮೇಲ್ಗಡೆ ಮಲ್ಯ ಸಿಟಿ ಕೆಳಗಡೆ ಒಳಗಡೆ ಅಂಡರ್ಗ್ರೌಂಡಲ್ಲಿದೆ. ಆ ಗಣಪತಿ ಭೂಮಿ ಒಳಗಿರಬೇಕು, ಭೂಮಿ ಒಳಗಡೆ ಗುಹೆ ಒಳಗೆ ಕೂತಿರ್ತಾನೆ. ಈ ಜಾಗ ಕಾಳಹಸ್ತಿ ಬಿಟ್ಟರೆ ಇದೇ ವಿಶೇಷತೆ. ಈ ಥರ ಗಣಪತಿಯನ್ನು ಯಾರಾದರೂ ಪೂಜೆ ಮಾಡಿದಾಗ ಆ ಗಣಪತಿ ರತ್ನಗರ್ಭ ಗಣಪತಿಯ ಅನುಗ್ರಹ ಆಗುತ್ತೆ. ಇನ್ನೊಂದು ತಮಾಷೆ ಏನು ಅಂದರೆ, ಸಾಕ್ಷಾತ್ ಚಂದ್ರಶೇಖರ ಸರಸ್ವತಿಗಳು, ಚಂದ್ರಶೇಖರ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ಚಂದ್ರಶೇಖರ ಸರಸ್ವತಿಗಳು ಯಾರು ಅಂದರೆ ಕಾಂಚಿ ಪರಮಾಚಾರ್ಯರು. ಅವರು ಗಣಪತಿ ಉಪಾಸನೆ ಭಾಳ ಚೆನ್ನಾಗಿ ಮಾಡೋದು. ಚಂದ್ರಶೇಖರ ಭಾರತಿಗಳು ಜಗದ್ಗುರುಗಳಾಗಿರೋರು, ಅಭಿನವ ವಿದ್ಯಾತೀರ್ಥರು ನಮ್ಮ ಮುತ್ತಾತನವರ ವಿಶೇಷವಾಗಿ ಜಗದ್ಗುರುಗಳು, ಅವರ ಗುರುಗಳು ಪರಮಾಷ್ಠಿ ಗುರುಗಳು. ಅವರು ಕೂಡ ಏನು ಮಾಡ್ತಾರೆ, ಗಣಪತಿನ ಕರೆದು ಗಣಪತಿ ಹಬ್ಬದ ದಿವಸ ಗಣಪತಿ ಬಾಯ್ ಭಕ್ಷ್ಯ ತಿನ್ನು ಅಂಥೇಳಿ ಕಬ್ಬು ತೆಂಗಿನಕಾಯಿ ಎಲ್ಲ ಕೊಟ್ಟು ಅವ್ನು ನಮಸ್ಕಾರ ಮಾಡ್ತಾರಂತೆ. ಸ್ವಯಂ ಗಣಪತಿ ಎಲ್ಲಿ ನಿಂತ ದ್ವಾರದಲ್ಲಿ ಬಾಗಿಲ ಹೊಸಲ ಮೇಲೆ ನಿಂತ್ಕೊಂಡು ದರ್ಶನ ಕೊಡ್ತಾನಂತೆ. ಹೌದಾ, ಭಾಳ ಸಂತೋಷ ಅಂತ ನಮಸ್ಕಾರ ಮಾಡ್ಕೊಂಡಾಗ ನೀನು ಹೊರಗಡೆ ಹೋಗಬಾರ್ದು, ಇಲ್ಲೇ ನಿಲ್ಸಪ್ಪ ಅಂಥೇಳಿ ಆ ಬಾಗಿಲ ದ್ವಾರದಲ್ಲಿ ತೋರಣದಲ್ಲೇ ನಿಂತ್ಕೊಂಡ್ಬಿಡು ಅಂಥೇಳಿ ತೋರಣ ಗಣಪತಿ ನಮಃ ಅಂತ. ಇವತ್ತು ಶೃಂಗೇರಿಗೆ ನೀವು ಹೋದರೆ ತೋರಣ ಗಣಪತಿ ದೇವಸ್ಥಾನ ಅಂತ ಎಲ್ಲಾದರೂ ಇದ್ದರೆ ಪ್ರಾರ್ಥನೆ ಮಾಡಿ, ಆ ತೋರಣ ಗಣಪತಿ ಶಾಶ್ವತವಾಗಿ ನಿಮಗೆ ಗಣಪತಿ ಅನುಗ್ರಹ ಕೊಡ್ತಾನೆ. ಇಲ್ಲೇನು ಅಂದರೆ 10 ಕಾಯಿ, 11 ಕಾಯಿ, 21 ಕಾಯಿ, 54 ಕಾಯಿ, 48 ಕಾಯಿ, 32 ಕಾಯಿ, 64 ಕಾಯಿ, 71 ಕಾಯಿ, 80 ಕಾಯಿ, 91 ಕಾಯಿ, ವಿಶೇಷವಾಗಿ 108 ಕಾಯಿ ಅಂತ ಹೇಳಿ ಇದನ್ನು ಸಂಕಲ್ಪ ಮಾಡ್ಕೋಬೋದು. ಅವರವ್ರ ಇಷ್ಟಾನುಸಾರವಾಗಿ ಮಕ್ಕಳಿಗೋ, ವಿದ್ಯೆಗೋ, ವೈಶಿಷ್ಟ್ಯಪೂರ್ವಕವಾಗಿರ್ತಕ್ಕಂಥ ರೋಗಗಳಿಗೋ, ಅನಾರೋಗ್ಯಗಳನ್ನು ನರಳ್ತಾ ಇರೋರಿಗೆ, ಬೆಡ್ ರಿಡನ್ ಆಗಿರೋ ಹೋಗಕ್ಕೋ, ಮೋಕ್ಷಕ್ಕೋ, ಮುಕ್ತಿಗೋ, ಏನಕ್ಕೆ ಬೇಕಾದರೂ ಪ್ರಾರ್ಥನೆ ಮಾಡ್ಕೊಳ್ಳೋ ಗಣಪತಿ ಈ ಒಬ್ಬನೇ ತೋರಣ ಗಣಪತಿ. ಅದು ಶೃಂಗೇರಿಯಲ್ಲಿದೆ. ಸೊ ನೀವು ಫಸ್ಟ್ ಹೋದಾಗ ಶಾರದಾಂಬನವ್ರು ನೋಡೋಕೆ ಮೊದಲು ತೋರಣ ಗಣಪತಿ ದರ್ಶನವನ್ನು ಮಾಡಿ, ಚಂದ್ರಶೇಖರ ಭಾರತಿಗಳ ಪೂಜೆ ಮಾಡಿರ್ತಕ್ಕಂಥ ಗಣಪತಿನ ಸಂಕಲ್ಪ ಮಾಡಿ, ತೆಂಗಿನಕಾಯಿ ನನ್ನ ಕಾರ್ಯ ಆದಮೇಲೆ ಇಷ್ಟು ತೆಂಗಿನಕಾಯಿ ತಂದು ಹೊಡಿತೀನಿ ಅಂತ ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪ್ರಾರ್ಥನೆ ಮಾಡೋದೇ ಈ ಗಣಪತಿ ಮಹಿಮೆಯ ತೋರಣ ಗಣಪತಿ ಅನುಗ್ರಹ. ಸೊ ಎಲ್ಲ ಗಣಪತಿಗಳು ನಿಮಗೆಲ್ಲ ಒಳ್ಳೆಯದಾಗಲಿ, ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಗಣಪತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಇದು Asianet news network ಪ್ರಸ್ತುತಿ.